Hi hello friends, welcome to ಮನಸ್ಸಿನ ಪಿಸುಮಾತು. ಒಂದಿಷ್ಟು ಮನಸ್ಸಿನ ಮಾತುಗಳನ್ನು ಹೇಳ್ಕೊಳ್ಳೋಣ ಅಂತ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೀವೇ ಕೇಳಿ, ತಪ್ಪು ತಿಳ್ಕೊಬೇಡಿ. ನಾನು ಬದಲಾಗಿದ್ದಲ್ಲ, ಅಪ್ಡೇಟ್ ಆದೆ. ಅವಶ್ಯಕತೆ ಇದ್ದರಷ್ಟೇ ಮಾತಾಡಲು ಕಲಿತಿರುವೆ. ಅನಿವಾರ್ಯ ಎನ್ನುವ ವಿಷಯಗಳನ್ನು ಮಾತ್ರ ಕೇಳಿಸಿಕೊಳ್ಳಲು ಆರಂಭಿಸಿರುವೆ. ನಾನು ಸರಿ ಎಂದು ಗೊತ್ತಿದ್ದರೂ ವಾದಿಸೋದಿಲ್ಲ. ಬೇರೆಯವರ ಅಭಿಪ್ರಾಯದ ಬಗ್ಗೆ ನನಗೇನು ಅನಿಸಲ್ಲ. ಮೊದಲು ಎಲ್ಲರ ಆತ್ಮೀಯತೆ ಆನಂದವನ್ನು ಉಂಟು ಮಾಡುತ್ತಿತ್ತು, ಆದರೆ ಇತ್ತೀಚೆಗೆ ಏಕಾಂತವೇ ಹಿತವೆನಿಸುವಷ್ಟು ಇಷ್ಟವಾಗಿದೆ. ಕಾರಣವಿಷ್ಟೇ, ನಾನು ನಿನ್ನನ್ನು ಜಾಸ್ತಿ ಪ್ರೀತಿಸಲು ಆರಂಭಿಸಿದೆ. ನನ್ನಲ್ಲಿಯೇ ನಾನು ನನ್ನವರನ್ನು ಹುಡುಕುವ ಪ್ರಯತ್ನದಲ್ಲಿರುವೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಲೈನ್ಗಳು ಫ್ರೆಂಡ್ಸ್. ಏಕೆಂದರೆ ಈಗಿನ ಕಾಲದಲ್ಲಿ ನಾವು ಎಷ್ಟು ಪ್ರೀತಿ ಮಾಡಿರ್ತೀವಿ, ಎಷ್ಟು ಬೆಲೆ ಕೊಟ್ಟಿರ್ತೀವಿ ಕೆಲವೊಂದು ಜನಕ್ಕೆ, ಆದರೆ ಅದನ್ನು ಉಳಿಸ್ಕೊಳ್ಳೋದಿಲ್ಲ. ನಮ್ಮದೇ ತಪ್ಪು ಅನ್ನೋ ಥರ ನಡ್ಕೊಳ್ತಾರೆ ಹೊರತು ಅದನ್ನು ಹೇಗೆ ಸರಿಪಡಿಸ್ಕೋಬೇಕು, ಹಾಗೆ ಹೇಗೆ ಉಳಿಸ್ಕೋಬೇಕು ಆ ಪ್ರೀತಿನ ಅಂತ ಯೋಚನೆ ಮಾಡೋದಿಲ್ಲ. ಅವ್ರು ನಡ್ಕೊಳ್ಳೋ ರೀತಿನ ಸಹಿಸ್ಕೊಂಡು ಸಹಿಸ್ಕೊಂಡು ಆಟೋಮೆಟಿಕ್ಕಾಗಿ ಇವ್ರು ಏನಾದರೂ ಬದಲಾದರು ಅಂದರೆ ಆವಾಗ ಅವರಲ್ಲಿ ತಪ್ಪನ್ನು ಹುಡುಕ್ತಾರೆ. ಇವ್ರು ಯಾಕೆ ಈ ಥರ ಬದಲಾದರು, ನಾನು ಏನು ತಪ್ಪು ಮಾಡಿದೆ ಅಂತ ಯೋಚನೆ ಮಾಡೋದಿಲ್ಲ. ಇವ್ರಿಗೆ ನಾವು ಅವಶ್ಯಕತೆ ಇಲ್ಲ, ಬೇರೆಯವ್ರು ಯಾರೋ ಸಿಕ್ಕಿರಬೇಕು, ಅಥವಾ ಇವ್ರು ನಮ್ಮಿಂದ ದೂರ ಹೋಗಲಿಕ್ಕೆ ಕಾರಣಗಳನ್ನು ಹುಡುಕ್ತಿದ್ದಾರೆ ಅಂತ ಅಂದ್ಕೊಳ್ತಾರೆ ಹೊರತು ಅವ್ರು ಯಾಕೆ ನಮ್ಮಿಂದ ದೂರ ಹೋಗ್ತಿದ್ದಾರೆ, ನಮ್ಮಿಂದ ಏನು ತಪ್ಪಾಗಿದೆ, ನಾನು ಯಾವ ಥರ ನಡ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡೋದಿಲ್ಲ. ಇದೇ ಆಗ್ತಾ ಇರೋದು ತಪ್ಪು. ಸೊ ಎಲ್ಲರಿಗೂ ಹೇಳೋದಿಷ್ಟೇ, ಇದ್ದಾಗ ಅವರನ್ನು ಉಳಿಸ್ಕೊಳ್ಳಿ, ಅವರನ್ನು ಕಾಪಾಡ್ಕೊಳ್ಳಿ. ಎಲ್ಲರಿಗೂ ಹೇಳೋದಿಷ್ಟೇ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.